ಏನು ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾಗಿರ್ತಕ್ಕಂಥ, ಸಕ್ಕರೆ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರಾದ ಶಿವಾನಂದ ಪಾಟೀಲ್ರವರು ಇವತ್ತು ರೈತರಿಗೆ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಹೇಳಿಕೆಯನ್ನು ಯಾವ ರೀತಿ ನೀಡ್ತಾರಪ್ಪ ಅಂತಂದ್ರೆ, ಬರಗಾಲ ಬರುವುದನ್ನು ನಾವು ರೈತರು ಬೇಡ್ಕೋತೇವಂತ, ಆಮೇಲೆ ಸಾಲ ಮನ್ನಾ ಆಗಲಿ ಅಂತೇಳಿ ಕೇಳ್ಕೊಳ್ತೇವಂತ. ಸಚಿವರೇ, ಶಿವಾನಂದ ಪಾಟೀಲ್ ಸಾಹೇಬ್ರೇ, ನೀವು ಕೂಡ ಒಬ್ಬ ರೈತನ ಮಗ, ನಿಮ್ಮದು ಜಮೀನಿದೆ, ನೂರಾರು ಎಕರೆ ಜಮೀನದೊಳಗಡೆ ಕೆಲಸ ಮಾಡಿದಿರಿ. ರೈತ ಇವತ್ತು ಕೊಟ್ಟು ತನ್ನಿಂದ ಬೆಳೆದಿರ್ತಕ್ಕಂಥ ಏನು ಬೆಳೆ ಬೆಳೆದಿರ್ತಕ್ಕಂಥದ್ದನ್ನ ಕೊಟ್ಟಂತ ಅಭ್ಯಾಸದಲ್ಲಿರ್ತಕ್ಕಂಥ ರೈತ ಕುಲ ಇವತ್ತು ಯಾವತ್ತೂ ಕೈ ಒಡ್ಡಿ ಬೇಡ್ತಕ್ಕಂಥ ಅಭ್ಯಾಸ ನಮ್ಮ ರೈತರಿಗಿಲ್ಲ. ಸಚಿವರೇ, ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ನೀವು ಮೂಲತಃ ರೈತಕಿ ಮನೆತನದಿಂದ ಬಂದಿರತಕ್ಕಂಥ ಒಬ್ಬರು ಸಚಿವರು. ಮೂಲ ಅಲ್ಲಿಂದ ವಿಚಾರ ಮಾಡ್ರಿ ನೀವು. ಯಾರು ರೈತರು ಬರಗಾಲ ಬರ್ಲಂತೇಳಿ ಬೇಡ್ಕೊಳ್ತಾರ್ರಿ ಸ್ವಾಮಿ? ಯಾರು ರೈತರು ಸಾಲ ಮನ್ನಾ ಮಾಡ್ರಪ್ಪ ಅಂತೇಳಿ ನಿಮ್ಮ ಹತ್ರ ಅಂಗಲಾಚಿ ಬೇಡ್ಕೊಂಡಿದಾರೇನ್ರಿ ಇಲ್ಲಿವರೆಗೆ ಸ್ವಾಮಿ? ಆ ಇವತ್ತು ತುತ್ತು ಅನ್ನ ಬೆಳಿಬೇಕಂದ್ರೆ ರೈತ ಬೆಳೆದ್ರೆ ಮಾತ್ರ ನಾವೆಲ್ಲ ಬದುಕೋಗಕ್ಕೆ ಸಾಧ್ಯ. ನಮ್ಮ ಶರೀರ ಇವತ್ತು ಶಕ್ತಿ ತುಂಬಬೇಕಪ್ಪ ಅಂತಂದ್ರೆ ಅನ್ನ ಬೇಕು. ಆ ಅನ್ನ ಬೆಳೆಯುವಂತಹದ್ದು ಯಾರಪ್ಪ ಅಂತಂದ್ರೆ ರೈತರು. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ನಿಮ್ಮ ರಾಜಕೀಯ ಉದ್ದಟತನ ರಾಜಕೀಯನ ಮಾಡೋದನ್ನ ಮಾಡ್ರಿ, ಹುಷಾರ್. ಯಾಕಂತಂದ್ರೆ ರೈತರಂದ್ರೆ ಯಾವ ರೀತಿ ಏನಂತ ತಿಳ್ಕೊಂಡಿದ್ದೀರಿ ನೀವು? ರೈತರಂತಂದ್ರೆ ಇವತ್ತು ದೇಶದ ಬೆನ್ನೆಲುಬು ಅಂತ ಅಷ್ಟೇ ಹೇಳೋದಲ್ಲ, ನಿಜವಾಗಲೂ ಅವನಿವತ್ತು ಇಡೀ ನಮ್ಮ ದೇಶವನ್ನ ಆರ್ಥಿಕತೆಯಲ್ಲಿ ನಿಂತ್ಕೋಬೇಕಪ್ಪ ಅಂತಂದ್ರೆ ಇವತ್ತು ಆ ರೈತನೇ ಕಾರಣ. ಅದಕ್ಕೆ ಶಿವಾನಂದ್ ಪಾಟೀಲ್ ಸಾಹೇಬ್ರೇ, ನೀವು ನಿಮ್ಮ ನಾಲಿಗೆಯನ್ನ ಹತೋಟಿಯಲ್ಲಿ ಇಟ್ಕೊಳ್ಳಿ, ಹತೋಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡಿ. ಯಾಕೆ ನೀವು ಸಕ್ಕರೆ ಸಚಿವರಾಗಿದ್ದೀರಾ? ಆ ಈ ಸಾರಿ ನಿಮ್ಮ ಸರ್ಕಾರ ಏನು ಅಧಿಕಾರದಲ್ಲಿ ಬಂದಿದೆಯಾ ಅಂತ ನಿಮಗೆ ಏನು ಒಂದು ಸೊಕ್ಕ? ಆ ಐದು ವರ್ಷ ನಿಮ್ಮ ಸರ್ಕಾರ ಮತ್ತೆ ಬರಬೇಕು ರೈತರ ಮನೆಗೆ, ರೈತರ ಮನೆಗೆ ಕಾಲು ಬೀಳ್ಬೇಕು, ನೆನಪಿಟ್ಕೊಳ್ರಿ. ಅದಕ್ಕೆ ರೈತರ ಮೇಲೆ ಹೇಳ್ತಕ್ಕಂಥ ಇಂಥ ಹೇಳಿಕೆಗಳನ್ನ ಹೇಳೋದನ್ನು ಬಿಟ್ಟು ತಮ್ಮ ತಮ್ಮ ಈ ಉದ್ದಟತನ ಮಾತನ್ನ ವಾಪಸ್ ತಗೋಬೇಕು. ರೈತ ಕುಲಕ್ಕೆ ಕ್ಷಮೆ ಕೇಳಬೇಕು, ರೈತರನ್ನ ಕ್ಷಮೆ ಕೇಳಬೇಕು ಇವತ್ತು ಸಚಿವರು. ಆ ಇವತ್ತು ತಾವೊಬ್ಬರ ರೈತರ ಮಗನಾಗಿ ಈ ರೀತಿ ಹೇಳಿಕೆ ಕೊಡೋದು ನಿಮಗೆ ಸಮಂಜಸ ತರ್ತಿದೆಯಾ ಸಚಿವರೇ? ಆ ವಿಚಾರ ಮಾಡ್ಬೇಕಲ್ಲ ನೀವು. ಯಾಕಂತಂದ್ರೆ ದೇಶದಲ್ಲಿ ಇವತ್ತು, ರಾಜ್ಯದಲ್ಲಿ ಇವತ್ತು ಅದೇ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಯಂಕರ ಬರಗಾಲ ಬರಗಾಲ ಪರಿಸ್ಥಿತಿ ಒಳಗಡೆ ಇವತ್ತು ನಮ್ಮ ರೈತ ಕುಲ ಬದುಕ್ತಾ ಇದೆ. ಮುಂಗಾರು ಸಂಪೂರ್ಣ ವಿಫಲ, ಹಿಂಗಾರುನು ಕೂಡ ಸಂಪೂರ್ಣವಾಗಿ ವಿಫಲವಾಗಿದೆ. ಇಂಥ ಪರಿಸ್ಥಿತಿ ಒಳಗಡೆ ಕೂಡ ರೈತ ಕುಲ ಅಂಜದೆ ಜಗ್ಗದೆ ಇವತ್ತು ಬಂದಷ್ಟಂತ ಬೆಳೆಗಳನ್ನ ಜೋಪಾನ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ, ಸಾಕಷ್ಟು ತ್ರಾಸನ್ನ ಅನುಭವಿಸ್ತಿದ್ದಾರೆ. ಇವತ್ತು ಆ ಒಂದು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕೂಡ ಸರಿಯಾದ ರೀತಿ ಮಾರುಕಟ್ಟೆಯಲ್ಲಿ ಬೆಲೆಗಳಿಲ್ಲ. ಇಂಥದ್ರ ಬಗ್ಗೆ ಚಿಂತನೆ ಮಾಡ್ರಿ ಸ್ವಾಮಿ, ಇಂಥದ್ರ ಬಗ್ಗೆ ವಿಚಾರ ಮಾಡಿ. ರೈತರನ್ನ ಯಾವ ರೀತಿ ಉಳಿಸ್ಬೇಕು, ರೈತರನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದನ್ನು ನಿಮ್ಮ ಕಡೆ ವಿಚಾರವಂತೆ ವಿಚಾರ ಮಾಡುವಂಥ ಬುದ್ಧಿಶಕ್ತಿ ನಿಮಗೆ ದೇವರು ಕೊಟ್ಟಿದ್ದೇ ಆದರೆ ಅವಕ್ಕೂದ್ರ ಬಗ್ಗೆ ಮಾತನಾಡಿ. ಇಂಥ ಒಂದ ಒಂದು ಅಸಭ್ಯವಾಗಿರ್ತಕ್ಕಂಥ ಮಾತುಗಳನ್ನ ಬರಗಾಲ ಬರಲಿ, ಸಾಲ ಮನ್ನಾ ಮಾಡೋಕೆ ಅವಕಾಶ ಸಿಗಲಿ ಅಂತೇಳಿ ಕೇಳ್ಕೊಳ್ಳೋಕೆ ನಿಮ್ಗೆ ನಾಚಿಕೆ ಬರ್ಬೇಕಲ್ಲ ಈ ಮಾತು ಹೇಳಕ್ಕೆ. ಯಾವ ರೀತಿ ನೀವು ಈ ಮಾತನ್ನ ಅಂದ್ರಿ ಸಚಿವರೇ? ಇವತ್ತು ಬೆಳಗಾಂದಲ್ಲಿ ನಮ್ಮ ರೈತರು ಕಂಪ್ಲೀಟ್ ಆಗಿ ನಿಮ್ಮ ಆಫೀಸನ್ನ ಕೀಲಿ ಹಾಕಿ ಪ್ರತಿಭಟನೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ರೈತ ಕುಲಕ್ಕೆ ಅಂದಿರ್ತಕ್ಕಂಥ ಮಾತು ಇವತ್ತು ನಿಮ್ಮ ಇಡೀ ವಂಶಕ್ಕನೇ ಶಾಪಗ್ರಸ್ತರಾಕಿರ. ಇವ ಈ ಮಾತನ್ನ ನೆನಪಿಟ್ಕೊಂಡು ಮಾತಾಡ್ಲಿಕ್ಕೆ ಕಳ್ಕೊಳ್ಳಿ. ಒಬ್ಬ ಜವಾಬ್ದಾರಿ ಆಗಿರ್ತಕ್ಕಂಥ ಸ್ಥಾನದೊಳಗಡೆ ಅದು ರೈತ ಬೆಳೆದಿರ್ತಕ್ಕಂಥ ಕಬ್ಬು, ಕಬ್ಬಿನಿಂದ ಸಕ್ಕರೆ, ಆ ಸಕ್ಕರೆಗೆನೆ ಸಚಿವರಾಗಿ ಕೆಲಸವನ್ನ ಕಾರ್ಯವನ್ನ ಮಾಡ್ತಿರ್ತಕ್ಕಂಥ ತಾವು ಜವಾಬ್ದಾರಿ ಆದಂಥ ಮಾತುಗಳನ್ನ ಹೇಳ್ಕೊಡ್ರಿ. ಅದಕ್ಕೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸಂಪೂರ್ಣವಾಗಿ ಇವತ್ತು ನಾವು ಖಂಡನೆ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ಎಚ್ ಆರ್ ಬ ಬಸವರಾಜಪ್ಪನವ್ರನಿಂದ ಹಿಡ್ಕೊಂಡು ಇವತ್ತು ಇಡೀ ನಮ್ಮ ಜಿಲ್ಲೆಯ ಒಬ್ಬರು ಅಧ್ಯಕ್ಷರಾಗಿರ್ತಂಥ ಚೋಣಪ್ಪ ಪೂಜಾರಿ ಅವ್ರನ್ನ ಹಿಡ್ಕೊಂಡು ಎಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ಒಂದು ಭಯಂಕರವಾಗಿರ್ತಕ್ಕಂಥ ಹೋರಾಟವನ್ನು ನಡೆಸಿದ್ದೀವಿ. ಇದಕ್ಕೆ ಕ್ಷಮೆ ಕೇಳಬೇಕು. ರೈತರ ಯಾವತ್ತಿದ್ರೂ ಇನ್ನು ಯಾವುದೇ ರಾಜಕಾರಣಿ ಕೂಡ ಈ ರೀತಿ ಹೇಳಿಕೆ ಕೊಡಬಾರ್ದು ಅನ್ನುವಂತಹ ನಿಟ್ಟಿನೊಳಗೆ ಇವತ್ತು ನಮ್ಮ ಹೋರಾಟ ನಡೀತೈತೆ ಅಂತ ಹೇಳ್ತಾ, ಉಡಾಫೆ ಮಾತನ್ನ ಹೇಳಿ ಹೇಳಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬ್ರೇ, ಈ ಮಾತನ್ನ ನೀವು ವಾಪಸ್ ತಗೋಬೇಕು. ರೈತ ಕುಲಕ್ಕೆ ಕಾಲ್ ಬಿದ್ದು ಕ್ಷಮೆ ಕೇಳಬೇಕು. ಯಾಕಂತಂದ್ರೆ ರೈತ ಇದ್ರೆ ಮಾತ್ರ ದೇಶ. ಇದನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ಆ ಮಾತನ್ನ ವಾಪಸ್ ತಗೋಬೇಕಂತ ಹೇಳಿ ರಾಜ್ಯ ರೈತ ಸಂಘದಿಂದ ಆಗ್ರಹ ಪಡಿಸ್ತಾ ಇದ್ದೇನೆ. ಒಂದು ವೇಳೆ ಇನ್ನು ಆ ಕ್ಷಮೆ ಕೇಳದೇ ಇದ್ರೆ ಮುಂದಿನ ದಿನಮಾನದಲ್ಲಿ ಇಡೀ ರಾಜ್ಯದ ತುಂಬ ರೈತರ ಒಂದು ಕೋಪಕ್ಕೆ ನೀವು ಗುರಿ ಆಗ್ತೀರಾ ಅಂತ ಹೇಳಿ ಇವತ್ತು ನಾನು ಹೇಳಕ್ಕೆ ಇಚ್ಛಪಡ್ತೀನಿ.